ಬಸವಣ್ಣನವರು ವಚನಗಳ ಮೂಲಕ ಸಮಾಜವನ್ನು ತಿದ್ದುವ ಕೆಲಸ ಮಾಡಿದ್ದಾರೆ. ಜಮಖಂಡಿ ನಗರದಲ್ಲಿ ಮಾಜಿ ಶಾಸಕ ಆನಂದ ನ್ಯಾಮಗೌಡ ಹೇಳಿಕೆ. ಏಪ್ರಿಲ್ 28 ಸಂಜೆ 7 ಗಂಟೆ ಸಂದರ್ಭ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಸುಪ್ರಸಿದ್ಧ ಓಲೆ ಮಠದ ವಚನ ಜಾತ್ರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಆನಂದ ನ್ಯಾಮಗೌಡ ಅವರು ಭಾಗಿಯಾಗಿ ಮಾತನಾಡಿದ್ದಾರೆ. ನೂತನ ಪೀಠಾಧಿಪತಿ ಆನಂದ ದೇವರು ಅವರ ನೇತೃತ್ವದಲ್ಲಿ ನಡೆದ ಈ ವಚನ ಕಾರ್ಯಕ್ರಮವು ಬಹಳ ಅರ್ಥಪೂರ್ಣವಾಗಿ ನಡೆದು ಬಂದಿದೆ. ಪ್ರತಿದಿನ ವಿವಿಧ ಪ್ರದೇಶಗಳಲ್ಲಿ ಪಾದಯಾತ್ರೆ ಮಾಡಿ ಸಾಯಂಕಾಲ ಬಸವಣ್ಣನವರ ವಚನಗಳನ್ನು ಸಾರುವ ಮೂಲಕ ಸಮಾನತೆ ಸಾರುವ ಕೆಲಸ ಮಾಡುತ್ತಿದ್ದಾರೆ ಅಂತ ಹೇಳಿದರು. ಕಾರ್ಯಕ್ರಮದಲ್ಲಿ ವಿವಿಧ ಮಠಗಳ ಮಠಾಧೀಶರು, ನಗರಸಭೆ ಅಧ್ಯಕ್ಷ ಪರಮಾನಂದ ಗೌರೋಜಿ, ಪೌರಾಯುಕ್ತ ಜ್ಯೋತಿ ಗಿರೀಶ್, ಸಿಪಿಐ ಮಲ್ಲಪ್ಪ ಮಡ್ಡಿ, ವಕೀಲರ ಸಂಘದ ಅಧ್ಯಕ್ಷ ಡಿಎಂ ಜತ್ತಿ, ಪತ್ರಕರ್ತ ಟಿಪಿ ಗಿರಟ್ಟಿ, ಸುಮಿತ್ರಾ ನ್ಯಾಮಗೌಡ ಸೇರಿದಂತೆ ನಗರದ ಪ್ರಮುಖರು, ಭಕ್ತರು ಉಪಸ್ಥಿತರಿದ್ದರು.
ವಚನಗಳನ್ನು ಕೇಳ್ತೀವಿ, ಬಸವಣ್ಣನವರ ತತ್ವ ಸಿದ್ಧಾಂತಗಳನ್ನು ತಿಳ್ಕೊತೀವಿ. ಇಲ್ಲಿಂದ ಹೋದ್ಮೇಲೆ ನಾವ್ ಏನ್ ಮಾಡ್ತೀವಪ್ಪ ಅಂತಂದ್ರೆ ನಮ್ಮ ತಿಳಿದನ್ನ ನಾವು ಮಾಡ್ತೀವಿ. ಹಂಗಾದ್ರೆ ಈ ಕಾರ್ಯಕ್ರಮಕ್ಕೆ ಯಾವುದೇ ಮಹತ್ವ ಬರುವುದಿಲ್ಲ. ಈ ಕಾರ್ಯಕ್ರಮಕ್ಕೆ ನಿಜವಾದ ಮಹತ್ವ ಯಾವಾಗ ಬರ್ತದಪ್ಪ ಅಂತಂದ್ರೆ ಈ ಕಾರ್ಯಕ್ರಮದಲ್ಲಿ ಏನು ನಮ್ಮ ಪೂಜ್ಯರ ಒಂದು ಸಂದೇಶ ಕೊಡ್ತಾರ, ಆ ಸಂದೇಶವನ್ನು ನಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಹೋಗಿದ್ದಾದ್ರೆ ಈ ಕಾರ್ಯಕ್ರಮ ಸಾರ್ಥಕ ಅನ್ನುವಂಥ ಭಾವನೆಯನ್ನು ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಲಿಕ್ಕೆ ಬಯಸ್ತೇನೆ. ನಮ್ಮ ಆನಂದ ದೇವರು ಅವ್ರ ಬಗ್ಗೆ, ನಮ್ಮ ಆನಂದ ದೇವರವರು ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಮಾಡಬೇಕು ಅಂತ ಹೇಳಿ ಬಹಳಷ್ಟು ಶ್ರಮವನ್ನು ವಹಿಸಿದ್ದಾರೆ. ನಾನು ಕೂಡ ಫೇಸ್ಬುಕ್ ನಲ್ಲಿ ನೋಡ್ತಿದ್ದೆ, ಪ್ರತಿ ದಿವಸ ಹೆಚ್ಚು ಕಡಿಮೆ ಒಂದು 5-6 ಗ್ರಾಮಗಳಿಗೆ ಭೇಟಿ ಕೊಟ್ಟು ಎಲ್ಲಾ ಭಕ್ತರನ್ನ ಈ ಕಾರ್ಯಕ್ರಮ ಆಹ್ವಾನಿಸುವಂತ ಕೆಲಸ ಮಾಡಿದ್ರು. ಅದೇ ರೀತಿ ಜಮಖಂಡಿ ನಗರದಲ್ಲೂ ಕೂಡ ಪ್ರತಿಯೊಂದು ವಾರ್ಡ್ಗಳಲ್ಲಿ ಭೇಟಿ ಕೊಟ್ಟು ಎಲ್ಲರನ್ನೂ ಕೂಡ ಈ ಒಂದು ವಚನ ಜಾತ್ರಾ ಮಹೋತ್ಸವದಲ್ಲಿ ನೀವು ಬರಬೇಕು, ಭಾಗವಹಿಸಬೇಕು, ಇದು ನಿಮ್ಮ ಕಾರ್ಯಕ್ರಮ ಅಂತ ಹೇಳಿ ನಮ್ಮೆಲ್ಲರಲ್ಲೂ ಕೂಡ ಅದು ನಮ್ಮನ್ನುವಂತ ಭಾವನೆಯನ್ನು ಮೂಡಿಸಿ ಇವತ್ತು ಇಷ್ಟೊಂದು ಜನಸಂಖ್ಯೆಯನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಗಿದ್ರೆ ಅದು ವಿಶೇಷ ಪ್ರಯತ್ನ ಯಾವ್ದಾದ್ರು ಆಗಿದ್ರೆ ಅದು ಆನಂದ ದೇವರು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಬಹಳ ಅರ್ಥಪೂರ್ಣವಾಗಿ ಈ ಕಾರ್ಯಕ್ರಮವನ್ನ ಮಾಡ್ತಾ ಬಂದಿದ್ದಾರೆ. ಪ್ರತಿ ದಿವಸ ಬಸವಣ್ಣನವರ ವಚನಗಳನ್ನು ನಾವು ತಿಳಿಸಿಕೊಡುವಂಥದ್ದು ಮತ್ತು ವಿಶೇಷ ಅನೇಕ ರೀತಿಯಾದಂಥ ಕಾರ್ಯಕ್ರಮಗಳು, ರಕ್ತದಾನ ಶಿಬಿರ ಆಗಿರ್ಬೋದು, ದೀಕ್ಷೆ ಕೊಡುವಂತ ಕಾರ್ಯಕ್ರಮ ಆಗಿರ್ಬೋದು, ಅದೇ ರೀತಿ ಮತ್ತು ನಮ್ಮ ಇಳಕಲ್ಲಿನ ಯಾರು ಮಹಾಂತಪ್ಪಜ್ಜವರು ಏನು ಈ ದುಶ್ಚಟಗಳನ್ನು ದೂರ ಮಾಡಬೇಕು ಅಂತ ಹೇಳಿ ಜೋಳಿಗೆ ಇಟ್ಕೊಂಡು ಏನು ಆ ಒಂದು ಪ್ರಯತ್ನವನ್ನು ಮಾಡಿದ್ರು, ಅದೇ ಒಂದು ದಾರಿಯಲ್ಲಿ ನಮ್ಮ ಒಲೆ ಮಠದ ಪೂಜ್ಯರಂತ ಆನಂದ ದೇವರು ಕೂಡ ಆ ಒಂದು ಹಾದಿ ಹಿಡಿದಿದ್ದು ನಮ್ಮೆಲ್ಲರಿಗೂ ಕೂಡ ಅತ್ಯಂತ ಸಂತೋಷ ತರುವಂತ ಸಂಗತಿ.
ನಾನು ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದ್ರೆ, ಇವತ್ತು ನಮ್ಮಂತ ಯುವಕರಿಗೆ ನಾವೆಲ್ಲ ಬಹಳ ಸಣ್ಣ ವಯಸ್ಸಿನಲ್ಲಿ ಹಾದಿ ತಪ್ಪಿ ದುಶ್ಚಟಗಳಿಗೆ ಬಲಿ ಆಗ್ತಾ ಇದ್ದೀವಿ. ವಿಶೇಷವಾಗಿ ಈ ಮೊನ್ನೆ ನಾವು ಶ್ರೀಶೈಲದ ಮಲ್ಲಯ್ಯನ ಕಂಬಿ ಸಲುವಾಗಿ ನಾವೆಲ್ಲ ಪಾದಯಾತ್ರೆ ಮಾಡ್ತೀವಿ. ಲಕ್ಷಾಂತರ ಜನ ಇಡೀ ರಾಜ್ಯದ ಮೂಲೆ ಮೂಲೆಯಿಂದ 15 ದಿವಸ, 20 ದಿವಸ, 25 ದಿವಸಗಂಟೆ ಪಾದಯಾತ್ರೆ ಮಾಡೋದ್ರ ಮುಖಾಂತರ ಮಲ್ಲಯ್ಯನ ದರ್ಶನ ಪಡ್ಕೋಬೇಕು ಅಂತ ಹೇಳಿ ಪಾದಯಾತ್ರೆ ಮಾಡ್ಕೊಂಡು ಹೋಗ್ತೀವಿ. ಆದ್ರ ಆ ಪಾದಯಾತ್ರೆ ಮಾಡುವಂತ ಸಂದರ್ಭ ಬಹಳಷ್ಟು ಯುವಕರು ಚಟ ಮಾಡ್ಕೊಂಡು ಹೋಗ್ತಾರೆ. ಆ ಚಟ ಮಾಡ್ಕೊಂಡು ಹೋದ್ರ ಮಲ್ಲಯ್ಯ ಒಲಿಯುವುದಿಲ್ಲ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ನಾವೇನಾದ್ರೂ ಆ ಮಲ್ಲಯ್ಯನ ಆಶೀರ್ವಾದ ಪಡಿಬೇಕಾಗಿತ್ತು ಅಂತಂದ್ರ, ಜಮಖಂಡಿಯಿಂದ ಪಾದಯಾತ್ರೆ ಮಾಡ್ಬೇಕಾಗಿತ್ತು ಅಂದ್ರ ಇಲ್ಲೇ ಒಂದು ಸಂಕಲ್ಪ ಮಾಡ್ಬೇಕು. ಈ ವರ್ಷ ನಾ ಈ ಒಂದು ದುಶ್ಚಟವನ್ನು ಬಿಟ್ಟು ನಡ್ಕೊಂತ ಶ್ರದ್ಧಾ ಭಕ್ತಿಯಿಂದ ನಡ್ಕೊಂತ ಮಲ್ಲಯ್ಯನ ಆಶೀರ್ವಾದ ನನಗೆ ಸಿಗ್ತೈತೆ ಅಂತ ನಾವು ಹೋಗಿದ್ರ ಮಲ್ಲಯ್ಯನ ಒಲಿತನ ಅನ್ನುವಂಥದ್ದು ಅರ್ಥ ನಾವು ಮಾಡ್ಕೋಬೇಕಾಗಿತ್ತು. ಆದ್ರೆ ಬಹಳಷ್ಟು ಜನ ಯುವಕರು ನಾವು ದುಶ್ಚಟವನ್ನ ಮಾಡ್ಕೊಂಡು ಹೋದ್ರ ದೇವರು ನಮ್ಗೆ ಒಲಿಯೋದಿಲ್ಲ.